ಹಿಂದೆ ಗ್ರಾಮ ಸಹಾಯಕನಾಗಿ ಆಯ್ಕೆಯಾದ ವ್ಯಕ್ತಿಯೇ ರೈತರ ಬೆಳೆ ವಿಮೆಯಲ್ಲಿ ಸರ್ಕಾರ ಹಾಗೂ ರೈತರಿಗೆ ವಂಚಿಸಿ ಸುಮಾರು 90 ಲಕ್ಷದಷ್ಟು ಪರಿಹಾರ ಮೊತ್ತ ಕಂಬಳಿಸಿದ ನಂತರ ರಾಜೀನಾಮೆ ನೀಡಿದ ವ್ಯಕ್ತಿಯನ್ನೇ ಮತ್ತೆ ಗ್ರಾಮ ಸಹಾಯಕರ ಹುದ್ದೆಗೆ ಆದೇಶಿಸಿರುವ ಕ್ರಮವನ್ನು ಖಂಡಿಸಿ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದು, ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಹುದ್ದೆಯಿಂದ ಬಿಡುಗಡೆ ಮಾಡುವಂತೆ ಆಗ್ರಹಿಸಿದ್ದಾರೆ. ತಾಲೂಕಿನ ಕಸಬಾ ಭಕ್ತರಳ್ಳಿ ವೃತ್ತಕ್ಕೆ 2019 ನವೆಂಬರ್ನಲ್ಲಿ ನೆರೆಯ ಕೊರಟಗೆರೆ ತಾಲೂಕಿನ ಕುರುಡಗಾನಹಳ್ಳಿ ವಾಸಿಯಾದ ಕೆ ಯೋಗ ನರಸಿಂಹಯ್ಯ ಎಂಬಾತನನ್ನು ಮಧುಗಿರಿ ತಾಲೂಕಿನ ಭಕ್ತರಳ್ಳಿ ವೃತ್ತಕ್ಕೆ ಗ್ರಾಮ ಸಹಾಯಕನಾಗಿ ಆಯ್ಕೆ ಮಾಡಲಾಗಿತ್ತು. ನಂತರ ಅದಕ್ಕೂ ಹಿಂದೆ 2014-15ನೇ ಸಾಲಿನ ಕೊಂಡವಾಡಿ ವೃತ್ತದಲ್ಲಿ ಗ್ರಾಮ ಸಹಾಯಕನ ಜೊತೆಯಾಗಿದ್ದು, ಅಲ್ಲಿನ ಸರ್ವೆ ಜಮೀನಿಗೆ ಇನ್ನೊಂದು ವೃತ್ತದ ರೈತರ ಹೆಸರು ಸೂಚಿಸಿ ಅವರ ಖಾತೆಗೆ ತಲಾ 9,000ದಂತೆ ತಲಾ 109 ರೈತರ ಖಾತೆಗೆ ಒಟ್ಟು 90.99 ಲಕ್ಷ ಬೆಳೆ ವಿಮೆ ಪರಿಹಾರವನ್ನು ಹಾಕಲಾಗಿತ್ತು. ಮುಖ್ಯವಾಗಿ ಭಕ್ತರಳ್ಳಿ ವೃತ್ತ ನಾಗರಿಕರಾದ ಆತನ ಮಡದಿ, ಮಕ್ಕಳು, ಸಂಬಂಧಿಕರ ಹೆಸರಲ್ಲೇ ಕೊಂಡವಾಡಿ ವೃತ್ತವೆಂದು ತೋರಿಸಿ ವಿಮೆ ಹಣ ಪಡೆಯಲಾಗಿದೆ. ಇದಕ್ಕೆ ಸದರಿ ಯೋಗ ನರಸಿಂಹಯ್ಯ ಎಂಬಾತನೇ ಕಾರಣನಾಗಿದ್ದು, ತನಿಖೆಗೆ ಹೆದರಿ ತನ್ನ ಆಯ್ಕೆಯನ್ನು ತಿರಸ್ಕರಿಸಿ ಕುಟುಂಬದ ಸಮಸ್ಯೆಯನ್ನು ಉಲ್ಲೇಖಿಸಿ ಆತನೇ ತನ್ನ ಗ್ರಾಮ ಸಹಾಯಕ ಹುದ್ದೆಗೆ ರಾಜೀನಾಮೆ ನೀಡಿದ್ದು, ಇದು 2019 ಅಕ್ಟೋಬರ್ 5ರಂದು ಅಂಗೀಕಾರಗೊಂಡಿದೆ.
ನಾನು ವೆಂಕಟಾಪುರ ಹೊಲೆಕೆರೆ ಪಂಚಾಯತಿ ವ್ಯಾಪ್ತಿ ಭಕ್ತರಳ್ಳಿ ವೃತ್ತದ ಗ್ರಾಮ ಪಂಚಾಯತಿ ಅಂತ. ಸರ್, ಇದು ಬಡವರಿಗೆ ಅನ್ಯಾಯ ಆಗಿದೆ.
ಇಂದು ಭಕ್ತರಳ್ಳಿ ವೃತ್ತಕ್ಕೆ ನಂತರ ಆಯ್ಕೆಯಾದ ಸ್ಥಳೀಯ ಗೋಪಗೊಂಡನಹಳ್ಳಿ ವಾಸಿಯಾದ ಎಂಜಿ ರಾಮಕೃಷ್ಣ ಎಂಬ ಗ್ರಾಮ ಸಹಾಯಕನಿಗೆ ನೀಡಿದ ಆದೇಶದಲ್ಲಿ ಉಲ್ಲೇಖವಾಗಿದೆ.
ಈಗ ಏನು ಗ್ರಾಮ ಸಹಾಯಕರ ಹುದ್ದೆಗೆ ಮತ್ತೆ ತಹಸೀಲ್ದಾರರು ರಿಪೀಟ್ ಮಾಡಿದ್ದಾರೆ ಆತ ಕೋಟ್ಯಾಧಿಕಾರಿ, ಅವನು ಕಾರಿದ್ದಾನೆ, ಮನೆ ಮನೆ ಕಟ್ಟಿದ್ದಾನೆ, ಎಲ್ಲ ಅನುಕೂಲನೂ ಇರ್ತಕ್ಕಂಥ ಒಬ್ಬ ತಹಸೀಲ್ದಾರ್ ಅಧಿಕಾರಿ ಇದ್ದಂಗೆ ಅವನು ಕೊಡವಾಡ ಪಂಚಾಯತಿ ವ್ಯಾಪ್ತಿಯೊಳಗೆ ಅನಾಧಿಕೃತವಾಗಿ ಕೆಲಸ ಮಾಡಿಸ್ಕೊಂಡು ದುಡ್ಡು ಈ ಥರ ಅನ್ಯಾಯಗೊಳ್ಳಂಗೆ ಆ ಪಂಚಾಯತಿ ದುಡ್ಡನ್ನು ಈ ಪಂಚಾಯತಿಗೆ ಡೆಬಿಟ್ ಮಾಡಿ ಅಕೌಂಟ್ಗಳಿಗೆಲ್ಲ ಹಾಕಿ ಪ್ರತಿ ಒಬ್ಬ ತಲಾ 9,000 ರೂಪಾಯಿಗೆ 1 ಕೋಟಿ ರೂಪಾಯಿ ದುಡ್ಡನ್ನು ಅಕ್ರಮವಾಗಿ ಗಳಿಸಿರೋದ್ರಿಂದ ಹಿಂದೆ ವೀರಭದ್ರಯ್ಯವರು MLA ಆಗಿದ್ದಾಗ ಕೆಲವು ರಾಜಕೀಯ ಲೀಡರ್ಗಳು ಆತನ್ನ ಗ್ರಾಮ ಸಹಾಯಕರ ಹುದ್ದೆಗೆ ತಗೊಂಡಿದ್ರು.
ಅಲ್ಲಿಂದ ಇಲ್ಲಿಯವರೆಗೂ ಸತತ 5 ವರ್ಷಗಳ ಕಾಲ ಕೋರ್ಟ್ನಲ್ಲಿ ಈ ಬಗ್ಗೆ ತನಿಖೆ ನಡೆದು ಸ್ಥಳೀಯ ತಹಸೀಲ್ದಾರ್ ನೇತೃತ್ವದಲ್ಲಿ ತನಿಖೆ ನಡೆಸಿ ವಿವಾದ ಇತ್ಯರ್ಥಕ್ಕೆ ಸೂಚಿಸಲಾಗಿತ್ತು. ಇನ್ನು ಮರು ಆಯ್ಕೆಯಾದ ಕಳಂಕಿತ ಆರೋಪ. ಯಾವ ರೈತರ ಬೆಳೆಗೆ ವಿಮೆಯಲ್ಲಿ ಅಕ್ರಮ ನಡೆಸಿ ತನಿಖೆಗೆ ಹೆದರಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿಂದಿನ ಗ್ರಾಮ ಸಹಾಯಕ ಯೋಗ ನರಸಿಂಹಯ್ಯನನ್ನು ಈಗಿನ ತಹಸೀಲ್ದಾರ್ ಮತ್ತೆ ಆಯ್ಕೆ ಮಾಡಿ ಆದೇಶ ನೀಡಿದ್ದಾರೆ. ಈತನ ಮೇಲಿನ ಯಾವುದೇ ತನಿಖೆ ಹಾಗೂ ರಾಜೀನಾಮೆಯನ್ನು ನೀಡದರ ಬಗ್ಗೆ ದಾಖಲೆಗಳಿದ್ದರೂ ಪರಿಶೀಲನೆ ನಡೆಸದೆ ಮತ್ತು ಹಾಲಿ ಕೆಲಸ ಮಾಡುತ್ತಿದ್ದ ರಾಮಕೃಷ್ಣ ಎಂಬುವ ನೌಕರನಿಗೆ ಯಾವುದೇ ಮಾಹಿತಿ ನೀಡದೆ ತೆಗೆದುಹಾಕಲಾಗಿದೆ. ಇದರಿಂದ ಅಸಮಾಧಾನಗೊಂಡ ಗ್ರಾಮಸ್ಥರು ಮೇಲಿನ ಎಲ್ಲ ಆರೋಪಗಳನ್ನು ಹೊತ್ತು ಮನವಿಯನ್ನು ಎಸಿ ಕಚೇರಿಯ ಗ್ರೇಡ್ 2 ತಹಸೀಲ್ದಾರ್ ಶ್ರೀನಿವಾಸ್ ರವರಿಗೆ ಸಲ್ಲಿಸಿ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ.
ಈ ಒಂದು ಅನ್ಯಾಯನ ನಾವು ಪ್ರತಿಭಟಿಸಿದಾಗ ಮತ್ತೆ ಅವರು ತಹಸೀಲ್ದಾರ್ ಬೇಕಾರೆಲ್ಲ ಕರೆದು ನೀನು ಒಳಗೆ ಹೋಗ್ಬೇಕಾಗ್ತೈತೆ ಅಂತ ಹೇಳಿ ಅವನು ಬಾಯಿ ಹಾಕಿದಾಗ ಅವನು ವಾಪಸ್ ಬಂದು ರಾಜೀನಾಮೆ ಅವನೇ ಬರ್ಕೊಟ್ಟ.
ರಾಜೀನಾಮೆ ಬರ್ಕೊಟ್ಟ.
ಆಯ್ತಪ್ಪ, ನನಗೆ ಕೆಲಸ ಬೇಡ, ಇದರಿಂದ ನನಗೆ ಅನ್ಯಾಯ ಆಗಿದೆ, ಬೇಡ ಅಂತ ಅವನೇ ಬರ್ಕೊಟ್ಟ. ಆ ಒಂದು ಕಾಪಿನ, ಆ ಒಂದು ಫೈಲ್ನ ರಾಜೀನಾಮೆ ಕೊಟ್ಟಾದಮೇಲೆ ರಾಮಕೃಷ್ಣ ಅಂಬನು ಅರ್ಜಿ ಹಾಕಿದ್ದ ಗ್ರಾಮ ಸಹಾಯಕರಿಗೆ. ಆವಾಗ ಅವನಿಗೆ ನೇಮಕಾತಿ ಮಾಡಿಕೊಂಡ್ರು.
ನೇಮಕಾತಿ ಮಾಡಿ
ಆಮೇಲೆ ಏನಾಯಿತು, ಆ ಫೈಲ್ ಏನು ಅವನು ಬರ್ಕೊಟ್ಟಿದ್ನೋ ಆ ಫೈಲ್ನ ಬೆಳಗ್ಗೆ ಕಡ್ತನೇ ಇಲ್ದಂಗೆ ಇದು ಮಾಡಿರು.
ಕಡತನ ಕಟ್ ಬಚ್ಚಿಕ್ಕಿದ್ದಾರೆ. ತಹಸೀಲ್ದಾರ್ ಆಫೀಸಲ್ಲಿ ಕಡತನೇ ಬಚ್ಚಿಕ್ಕಿದ್ದಾರೆ.
ಅದನ್ನೇ ಉದ್ದೇಶ ಮನಸ್ಸಿನಾಗ ಇಟ್ಕೊಂಡು ತಿರುಗೆಲ್ಲ ರಾಜಕೀಯ ಲೀಡ್ರುಗಳು ದುಡ್ಡು ತೊಗೊಂಡು ತಿಂದಿದ್ದರೆಲ್ಲ ಸೇರ್ಕೊಂಡು ಅವನ್ನ ಹೈಕೋರ್ಟ್ವರೆಗೂ ಅವನ ಮೇಲೆ ಹಗರಣ ಐತೆ, ಅವ್ನು ಕೇಸ್ ಮಾಡ್ಕೊಂಡಿದ್ದ, ಅವನ್ನ ತೆಗೆದಾಕ್ಬಿಟ್ರಿ ಅಂತಂದು ಹೇಳ್ಬಿಟ್ಟು ಹೈಕೋರ್ಟ್ ತನಕ ಹೋಗಿದ್ರು. ಹೈಕೋರ್ಟಲ್ಲಿ 5 ವರ್ಷ ಕೋರ್ಟ್ ನಡೆದು ತಹಸೀಲ್ದಾರರು ಏನು ತೀರ್ಮಾನ ತಗೊಳ್ತಾರೋ ಅದೇ ತೀರ್ಪು ಅಂತಂದು ಹೇಳ್ಬಿಟ್ಟು ಮತ್ತೆ ವಾಪಸ್ಸು ಹೈಕೋರ್ಟಿಂದ ಇಲ್ಲಿ ಫೈಲ್ ಬಂತು.
ಫೈಲ್ ಬಂತು.
ಫೈಲ್ ಬಂದಾದಮೇಲೆ ಇವರು ಏಕಾಏಕಿ ಅವನು ಕೆಲಸ ಮಾಡ್ತಾರೆ ಇವನು ರಾಮಕೃಷ್ಣ ಅಂಬನು ಹಿಂದೆ ಇವನು ಹಗರಣದಾಗಿದ್ದಾಗ ಇಂಥ ಒಂದು ಅವನೇ ರಾಜೀನಾಮೆ ಕೊಟ್ಟು ಹೋಗಿರೋನ್ನ ಮತ್ತೆ ಇವು ರಿಪೀಟು ಕೇವಲ ಒಂದು ವಾರದಾಗ ಇವನಿಗೆ ತಿಳಿಸ್ತಲೇ ರಾತ್ರಿ ಎಲ್ಲ ಕೆಲಸ ಮಾಡೋನು ಸೇರಿಸಿ ಎಲ್ಲರ ಹತ್ರನೂ ಬೆಳಗ್ಗೆ 10 ಗಂಟೆಗೆ ಅವನ ಆಫೀಸಿಗೆ ಬರುವಾಗಲೇ ಅವನು ಇಲ್ಲಪ್ಪ ನಾವು ಬೇರೆ ಆದೇಶ ಮಾಡಿದ್ದೀವಿ, ನಿಷ್ಠಾವಂತನಾಗಿ 5 ವರ್ಷದಿಂದಲೂ ಕೆಲಸ ಮಾಡ್ತಿದ್ದ ನನಗೆ ಇವತ್ತು ಅನ್ಯಾಯ ಆಗಿದೆ.
ಅವ್ರ ಗಮನಕ್ಕೆ ಇಲ್ದೆ
ಅವನು ಭಿಕ್ಷುಕ ಇದ್ದಂಗೆ ಇವತ್ತು 6-7 ಜನ ಅವನು ಕೊಟ್ಟು ತಗೊಳ್ಳೋಂಥ 12,000ದಾಗೆ ಜೀವನ ಮಾಡಬೇಕು. ಬನ್ನಿ ಬೇಕಾದ್ರೆ ಎಲ್ಲರೂ ಊರು ಪರಿಶೀಲನೆ ಮಾಡಿ ಗ್ರಾಮದವ್ರು ಹೇಳಿಕೆ ತಗೊಳ್ಳಿ. ಇಂಥ ಅನ್ಯಾಯ ಆಗಿರೋನ್ ಬಿಟ್ಟು ಇವತ್ತು ಕೋಟ್ಯಾಧಿಪತಿಗೆ ಒಂದು ಕೆಲಸ ಮಾಡಿರೋದ್ರಿಂದ ಆ ಬಡವನಿಗೆ ಅನ್ಯಾಯ ಆಗಿರೋದ್ರಿಂದ ದಯವಿಟ್ಟು ತಾಲ್ಲೂಕು ದಂಡಾಧಿಕಾರಿಗಳು ಅಥವಾ AC ಅವರು ಎಲ್ಲರೂ ಸೇರಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದೇಳಿ ನಾವು ಈ ಮೂಲಕ ಎಲ್ಲ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತೀವಿ ಸರ್. ಆ ಹಿಂದೆ ಆತ ಹೆಂಗೆ ಹಗರಣಕ್ಕೆ ಸಿಕ್ಕೊಂಡ ಅಂದರೆ, ಅವನು ಸುಮಾರು ನಮ್ಮ ಗೋಪನಹಳ್ಳಿ ಅಥವಾ ವೆಂಕಟಾಪುರ ಮರುವೇಕೆರೆ ರೈತರಿಗೆ ಕೊಂಡವಾಡಿ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ರೈತರ ಸಬ್ಸಿಡಿ ಅಥವಾ ಗೌರ್ಮೆಂಟಿಂದ ಸರ್ಕಾರದಿಂದ ಏನು ಇನ್ಸೂರೆನ್ಸ್ ಹಣ ಬಂದಿತ್ತು ಆ ದುಡ್ಡನ್ನು ಪ್ರತಿ ತಲೆಗೆ 9,000ದಂತೆ 1 ಕೋಟಿ ರೂಪಾಯಿ ದುಡ್ಡು ಹಗರಣ ಮಾಡಿದ್ದನ್ನು ಇವನು ಸಿಕ್ಕಾಕೊಂಡಿದ್ದು. ಇವನು ಗ್ರಾಮ ಸಹಾಯಕ ಹುದ್ದೆಗೆ ಆಯ್ಕೆ ಆದಮೇಲೆ ಈ ಹಗರಣದ ಮೇರೆಗೆ ಅವನ್ನ ರಾಜೀನಾಮೆ ತಗೊಂಡು ವಾಪಸ್ಸು ವ್ಯವಸ್ಥೆ ಮಾಡಿದರು. ಇಂಥ ಹಗರಣ ಮಾಡೋದನ್ನು ಮತ್ತೆ ಇವಾಗ 5 ವರ್ಷ ಆದಮೇಲೆ ಇವತ್ತು ಮತ್ತೆ ಈಗ ತಹಸೀಲ್ದಾರ್ ಆದೇಶ ಮಾಡಿರೋದನ್ನು ಇಂಥ ಕ್ರಿಮಿನಲ್ ಜನಗಳನ್ನ ದಯವಿಟ್ಟು ಇದನ್ನು ತನಿಖೆ ಮಾಡಿ ಮತ್ತೆ ಅವನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತಂದೇಳಿ ತಮ್ಮನ್ನು ತಾವು ಕೇಳ್ಕೊಳ್ತಾ ಇದ್ದೀವಿ. ನಾವೆಲ್ಲ ರೈತರ ಪರವಾಗಿ ಅವನ ಗ್ರಾಮ ಸಹಾಯಕರಿಗೆ ಅನ್ಯಾಯ ಆಗಿರೋದನ್ನ ಸರಿಪಡಿಸಿ ಇವನ್ನ
ಫಲಾನುಭವಿಗಳು ಇವರೇನಾ?
ಯೋಗೇಶ್ ಅಂಬನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಇವನ ಮೇಲೆ ಅಂತಂದೇಳಿ ತಾವು ಎಲ್ಲ ಗ್ರಾಮಸ್ಥರ ಮೂಲಕ ತಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಬಾಬು ಅವನಿಗೆ ಗೊತ್ತಿಲ್ಲ, ಅವನ ಹೆಸ್ರಿಗೆ ಹಾಕಿ ಮತ್ತೆ ಇವನು ಡ್ರಾ ಮಾಡ್ಕೊಂಡು.
ಯಾರು?
ಏನು ಹಾಕಿದ್ರು?
ದುಡ್ಡು 9,000
ಅದೇ ಯೋಗೇಶ್
ಹ್ಞೂ ಹ್ಞೂ
ಹ್ಞೂ.
ಯೋಗೇಶ್ ಹಾಕಿರೋದಲ್ಲ
ಅವರೇ, ಅದೇ ನನ್ನ ಮಗ ಸುರೇಶ್ ಬಾಬು ಅಂತೇಳಿ ಅವನ ಹೆಸ್ರಿಗೂ ಹಾಕ್ಯವ್ರೆ, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
9,000.
9,000 ಹಾಕಿ ಮತ್ತೆ ಅವ್ನಿಗೆ ಎಷ್ಟು ಕೊಟ್ಟರೋ ಬಿಟ್ಟವರೋ ಗೊತ್ತಿಲ್ಲ. ಅದು ಮೊನ್ನೆ ನನಗೆ ಗೊತ್ತಾಯ್ತಿದ್ದಲ್ಲ ಅಂತ.
ಬಟ್ ಅವ್ರಿದ್ದಿದ್ದು ವೃತ್ತನೇ ಬೇರೆ, ನಿಮ್ಮ ವೃತ್ತನೇ ಬೇರೆನಾ?
ಹಾಂ, ನಮ್ಮದು
ನಮ್ಮದು ಗೋಪನಹಳ್ಳಿ
ನಿಮ್ದು ಯಾವ ಊರು?
ನಮ್ಮದು ಗೋಪಗುಂಡಳ್ಳಿ,
ಅವನು ಇದ್ದಿದ್ದು ಅಲ್ಲಲ್ಲ,
ಅವನು ನಮ್ಮೂರೇನೆ,
ಅಲ್ಲಲ್ಲ, ಕೊಂಡವಾಡಿ.
ಅವ್ರು ಇದ್ದಿದ್ದು ನಿಮ್ಮ ಇದು ಸಬ್ಸಿಡಿ ಬಂದಿದ್ದು ಕೊಂಡವಾಡಿ ಸರ್ಕಲ್ಗೆ.
ಅವನು ಕೊಂಡವಾಡಿಯಲ್ಲಿದ್ದ. ಹಾಂ, ಕೊಂಡವಾಡಿ ಸರ್.
ಸ್ಟಾರ್ಟ್ ಮಾಡು.
ಸರ್, ದೂರುದಾರರು ಗೋಪನಹಳ್ಳಿ ಗ್ರಾಮದ ಮಂಜುನಾಥ್ ಅಂತ.
ಗೋಪನಹಳ್ಳಿ ಮಂಜು ಅಂತ.
ಈ ಗ್ರಾಮ ಸಹಾಯಕರ ಭಕ್ತಳಿ ಹುದ್ದೆ ಗ್ರಾಮ ಸಹಾಯಕರ ಹುದ್ದೆಗೆ ಗೋಪನಹಳ್ಳಿ ಗ್ರಾಮದ ಕಸ್ಬಾ ಹೋಬಳಿ ಮಧುಗಿರಿ ತಾಲೂಕು. ಮಾನ್ಯರ ವಿಷಯ, ಮಧುಗಿರಿ ತಾಲೂಕು ಕಸ್ಬಾ ಹೋಬಳಿ ಗೋಪನಹಳ್ಳಿ ಗ್ರಾಮದ ಗ್ರಾಮಸ್ಥರಾಗಿ ನೇಮಕಾತಿ ಮಾಡಿಕೊಂಡಿರುವ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊರಟಗೆರೆ ತಾಲೂಕು ಕಸ್ಬಾ ಹೋಬಳಿ ಗೋಪನಹಳ್ಳಿ ಕುಡುಗನಹಳ್ಳಿ ಗ್ರಾಮಸ್ಥರು ಸೇರಿದಂತೆ KV Yoganarasimhaiah bin late Veergataiah ಎಂಬುವ ಕಾನೂನು ವಿರೋಧಿಯಾಗಿ ಸ್ಥಳೀಯ ಹುದ್ದೆಗಳನ್ನು ಬಿಟ್ಟು ಬೇರೆ ಬೇರೆ ತಾಲೂಕಿನವರಿಗೆ ಗ್ರಾಮ ಸಹಾಯಕರ ಹುದ್ದೆಯನ್ನು ನೀಡಿರುವುದರ ಬಗ್ಗೆ ವಿಷಯ.
ಸ್ವಲ್ಪ ಜೋರಾಗಿ ಹೇಳು.
ಮಾನ್ಯರೇ, ಹಿಂದೆ ಇದೇ ಗ್ರಾಮ ಹುದ್ದೆ ಕೊಟ್ಟಾಗ ಕೊಡಗೇನಹಳ್ಳಿ ಹೋಬಳಿ, ಕುರುಬರ ಹೋಬಳಿ, ನಮ್ಮ ಗೋಪಗುಂಡಿ ಗ್ರಾಮಸ್ಥರಿಗೆ ಸುಮಾರು 109 ಜನಕ್ಕೆ ಇದು ಏನೋ ಇನ್ಪುಟ್ ಸಬ್ಸಿಡಿಯನ್ನು ಅನಧಿಕೃತವಾಗಿ ಅಮೌಂಟ್ ಹಾಕಿದರು. ಆ ಉದ್ದೇಶದಿಂದ ಹೇಳಿದಾಗ ಅವತ್ತ ಅವರು ತಾಲೂಕು ದರದಲ್ಲಿ ಕರೆದು ಅವರಿಗೆ ರಾಜೀನಾಮೆ ಪತ್ರವನ್ನು ಪಡೆದು ಮತ್ತೆ ನೇಮಕಾತಿ ರಾಮಕೃಷ್ಣ ಎಂಬುವರಿಗೆ ಮಾಡಿದರು. ತಿರುಗಿ ಮತ್ತೆ ತದನಂತರ ಕೇಸ್ನಲ್ಲಿದ್ದಾರೆ ಅಂತಂದು ಹೇಳ್ಬಿಟ್ಟು ರಾಮಕೃಷ್ಣಯ್ಯನ ತೆಗೆದು ಈತನ ನೇಮಕಾತಿ ಯೋಗ ನರಸಿಂಹಯ್ಯವರಿಗೆ ಮಾಡಿದ್ದಾರೆ. ತನಿಖೆ ಒಳಗೆ ಸುಮಾರು 109 ಜನಕ್ಕೆ ಇಡೀ ಗ್ರಾಮಸ್ಥರು ನಮ್ಮ ಗೋಪಗುಂಡಳ್ಳಿಯವರೇ ಈ ಸರ್ಕಲಲ್ಲಿ ಬಿಟ್ಟು ಕೊಂಡವಾಡಿ ಸರ್ಕಲಲ್ಲಿ ಇನ್ಪುಟ್ ಸಬ್ಸಿಡಿ ಹಾಕಿದ್ದಾರೆ. ಮತ್ತು ಅವ್ರನ್ನ ಈಗ ನೇಮಕಾತಿ ಮಾಡಿದರೆ ಇದನ್ನು ದಯವಿಟ್ಟು ಅದನ್ನು ರದ್ದು ಮಾಡಿ ಮತ್ತೆ ಯಥಾಸ್ಥಿತಿಯಂತೆ ಸ್ಥಳೀಕ ರಾಮಕೃಷ್ಣವರಿಗೆ ಕೆಲಸ ನಿಭಾಯಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಸರ್.
ಈಗ ನೀವು ಕೊಟ್ಟಿರೋಂಥ ಮನವಿಯಲ್ಲಿ ಎಲ್ಲ ಅಂಶವೂ ಸೇರ್ಪಡೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಅರ್ಜಿಯಲ್ಲಿ ಕಂಡಂಥ ನಿಮ್ಮ ಮನವಿಯನ್ನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸಲ್ಲಿಸಿ ನಿಮಗೆ ಏನು ನ್ಯಾಯ ಸಿಗಬೇಕು ಆ ರೀತಿಯಾಗಿ ಪರಿಹಾರ ಕಂಡುಹಿಡ್ಕೊಂಡು ಹಿಂದೆಯೇ ಇವತ್ತೇ ಕೂಡ ನಾವು ವರದಿ ತರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ.